ನಮಸ್ತೆ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಿ ಬಿ ಎಸ್ ಸಿಯ ಹತ್ತನೇ ತರಗತಿಯ ಎರಡನೇ ಪದ್ಯವಾದಂತಹ ಮೀರಾ ಕೆ ಪದ್, ಅದರ ಮುಂದುವರಿದ ಭಾಗ ಭಾಗ ಮೂರು. ಪದ್ಯವನ್ನು ನೋಡ್ಕೊಳ್ಳಿ. ಮೋರ್ ಮುಕುಟ್ ಪೀತಾಂಬರ್ ಸೋಹೆ ಗಲ್ ವೈಜಂತಿ ಮಾಲಾ ಬಿಂಧಾರ್ ವನ್ ಮೇ ಧೇನು ಚರಾವೆ ಮೋಹನ್ ಮುರಳಿ ವಾಲ ಊಂಚಾ ಊಂಚಾ ಮಹಲ್ ಬಣಾವಾ ಬಿ ಬಿಚ್ ಬಿಚ್ ರಾಖೂಂ ಬಾರಿ ಸಾವರಿಯಾ ರಾ ದರ್ಶನ ಪಾಸ್ಯೋ ಪಹರ್ ಕುಸುಂಬಿ ಸಾಡಿ ಆಧಿ ರಾತ್ ಪ್ರಭು ದರ್ಶನ ದೀಜೋ ಜಮುನಾಜಿ ರೇ ತೀರಾ ಮೀರಾರಾ ಪ್ರಭು ಗಿರಿಧರ್ ನಗರ್ ಹಿವಡೋ ಘಣೋ ಅಂಧೀರಾ ಅಧೀರ. ಶಬ್ದಾರ್ಥ, ಶಬ್ದಗಳ ಅರ್ಥವನ್ನು ನೋಡಿ. ಮೋರು ಮುಕುಟು, ಮೋರ್ ಪಂಖೋಂ ಸೆ ಬನಾ ಹುವಾ ಮುಕುಟು, ನವಿಲುಗರೆಯಿಂದ ತಯಾರಿಸಿದ ಮುಕುಟ ಅಥವಾ ಕಿರೀಟ. ಪೀತಾಂಬರ್ ಪೀಲೆ ವಸ್ತ್ರ ಅಂದರೆ ಹಳದಿ ವಸ್ತ್ರ ಅಥವಾ ಸೀರೆ ಅಂತ. ಸೋಹೆ ಸುಶೋಭಿತ ಹೈ ಸುಂದರವಾಗಿ. ಗಲ್ ಅಂದರೆ ಗಲೆ ಮೇ ಕೊರಳಿನಲ್ಲಿ. ವೈಜಂತಿ ಮಾಲಾ ವನ್ ಕೆ ಫೂಲೋನ್ ಸೆ ಬನಿ ಮಾಲಾ, ಬೆಟ್ಟದ ಹೂವುಗಳಿಂದ ಮಾಡಿದ ಮಾಲೆ. ಬಿಂದಾರುವನ್ ಅಂದರೆ ಬೃಂದಾವನ್ ಬೃಂದಾವನ. ಧೇನು ಅಂದರೆ ಗಾಯ್ ಗೋವು. ಮೋಹನ್ ಮುರಳಿವಾಲ ಕೃಷ್ಣ ಕಾ ಏಕ್ ಔರ್ ನಾಮ್ ಮೋಹನ ಮುರಳಿ ಅಂತ. ಊ ಊಂಚ ಊಂಚ ಮಹಲ್ ಅಂದರೆ ಊಂಚೆ ಊಂಚೆ ಮಹಲ್ ಎತ್ತರವಾದಂತಹ ಮನೆಗಳು. ಬಣಾವ ಬನಾವು ನಿರ್ಮಿಸುವೆ. ಬಿಚ್ ಬಿಚ್ ಬೀಚ್ ಬೀಚ್ ಮೇ ಮಧ್ಯ ಮಧ್ಯದಲ್ಲಿ ಅಂತ. ಬಾರಿ ಅಂದರೆ ನೋಡಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬಾರಿ ಅಂದರೆ ಫುಲ್ವಾರಿ ಫೂಲೋಂಕ ಬಗೀಚ ಹೂತೋಟ ಅಂತ. ಸಾವರಿಯ ಸಾವಲ ಕೃಷ್ಣ ಕಾಲ ಕೃಷ್ಣ ಕಪ್ಪು ಕೃಷ್ಣ, ಕೃಷ್ಣನ ಮತ್ತೊಂದು ಹೆಸರಿದು. ದರ್ಶನ ಪಾಸು ದರ್ಶನ ದರ್ಶನ್ ಪಾವು ದರ್ಶನವನ್ನು ಪಡೆಯುವೆ. ಪಹರ್ ಪಹನಕರ್ ಧರಿಸಿ. ಕುಸುಂಬಿ ಕುಸುಂಬಿ ಅಂದರೆ ನೋಡ್ಕಡೆ ಲಾಲ್ ರಂಗಕ್ಕಿ ಸಾಡಿ ಕೆಂಪು ಬಣ್ಣದ ಸೀರೆ. ಆಧಿ ರಾತ್ ಆಧಿ ಆಧಿ ರಾತ್ ಮೇ ಅಂದರೆ ಅರ್ಧ ರಾತ್ರಿಯಲ್ಲಿ. ದರ್ಶನ ದರ್ಶನವನ್ನು ದರ್ಶನ ಅಂತೇಳಿ. ದೀಜು ದಿಯಾ ದೇನ ಅಂದರೆ ನೀಡುವಂತ. ಜಮುನಾಜೀರೆ ಯಮುನಾ ನದಿಗೆ ಕಿನಾರೆ ಯಮುನಾ ನದಿಯ ಯಮುನಾ ನದಿ ಅಂತ ನದಿಯ. ತೀರ ಅಂದರೆ ಕಿನಾರೆ ತೀರದಲ್ಲಿ ಅಂತ. ಮೀರಾರ ಪ್ರಭು ಮೀರಾಕೆ ಪ್ರಭು ಮೀರಾಳ ಪ್ರಭು. ಗಿರಿಧರ ಕೃಷ್ಣ ಕಾ ಏಕ್ ಔರ್ ನಾಮ್ ಅಂದರೆ ಗಿರಿಧರ ಅಂತೇಳಿ. ನಗರ್ ಅಂದರೆ ನಾಗರ್ ಅಂದರೆ ಚತುರ್ ಚಾಲಾಕ್ ಚತುರ್ ಜಾಣ ಚಾಣಾಕ್ಷ ಅಂತ ಹೇಳ್ತಾರೆ. ಹಿವಡು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ನೋಡಿ. ಹಿವಡು ಅಂದರೆ ಹೃದಯ ಮೇ ದಿಲ್ ಮೇ ಹೃದಯದಲ್ಲಿ ಅಥವಾ ಮನಸ್ಸಿನಲ್ಲಿ. ಘಣೋ ಬಹುತ್ ಘನ ಅಗಾಧವಾದ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಹೆಚ್ಚಾದ ಅಗಾಧವಾದ ಅಂತ ಅರ್ಥ ಬರುತ್ತೆ. ಅಧೀರ ಅಧೀರತೆ ಬೇಚೈನಿ ವ್ಯಾಕುಲತೆ ಚಡಪಡಿಕೆ ಅಂತೇಳಿ. ಈಗ ನಾವು ಕನ್ನಡದಲ್ಲಿ ಇದರ ಭಾವಾರ್ಥವನ್ನು ನೋಡೋಣ.
ಶ್ರೀಕೃಷ್ಣನ ರೂಪ ಸೌಂದರ್ಯವನ್ನು ವರ್ಣಿಸುತ್ತಾ ಮೀರಾಬಾಯಿಯವರು ಹೇಳುತ್ತಾರೆ, ಮೋರು ಮುಕುಟ್ ಪೀತಾಂಬರು ಸೌಹೆ ಗಲ್ ವೈಜಂತಿ ಮಾಲ. ಅಂದರೆ ನನ್ನ ಪ್ರಭು ಕೃಷ್ಣನ ಶಿರದಲ್ಲಿ ಶಿರದ ಮೇಲೆ ಅಂದರೆ ಮೋ ಶಿರದ ಮೇಲೆ ನವಿಲುಗಳಿಂದ ಆದಂತಹ ಕಿರೀಟ ರಾರಾಜಿಸುತ್ತಿದೆ, ದೇಹದಲ್ಲಿ ಹಳದಿ ವಸ್ತ್ರ ಕಂಗೊಳಿಸುತ್ತಿದೆ, ಕೊರಳಿನಲ್ಲಿ ಬೆಟ್ಟದ ಹೂವುಗಳಿಂದ ಆದಂತಹ ಮಾಲೆ ಸುಶೋಭಿತವಾಗಿದೆ ಅಂತ. ಬಿಂದಾರುವನ ಮೇ ಧೇನು ಚರಾವೆ ಮೋಹನ ಮುರಳೀವಾಲ. ಅಂದರೆ ನನ್ನ ಮೋಹನ ಬೃಂದಾವನದಲ್ಲಿ ಗೋವುಗಳನ್ನು ಮೇಯಿಸುತ್ತಾನೆ ಮತ್ತು ಸುಮಧುರವಾದ ಮುರುಳಿಯ ಗಾನವನ್ನು ನುಡಿಸುತ್ತಾನೆ. ಊಂಚ ಊಂಚ ಮಹಲ್ ಬಣಾವ ಬಿಚ್ ಬಿಚ್ ರಾಖೂಂ ಬಾರಿ. ಬೃಂದಾವನದಲ್ಲಿ ನನ್ನ ಪ್ರಭುವಿಗೆ ಭವ್ಯವಾದ ವಿಶಾಲವಾದ ಅರಮನೆಗಳಿದ್ದಾವೆ. ನಾನು ಆ ಅರಮನೆಗಳ ಮಧ್ಯದಲ್ಲಿ ಸುಂದರವಾದ ಹೂದೋಟಗಳನ್ನು ನಿರ್ಮಿಸುವೆ. ಸಾವರಿಯಾರ ದರಸಣ ಪಾಸ್ಯು ಪಹರ್ ಕುಸುಂಬಿ ಸಾಡಿ. ನಾನು ಸ್ವತಃ ಕೆಂಪು ಬಣ್ಣದ ಸೀರೆಯನ್ನು ಧರಿಸಿ ನಮ್ಮ ಕಪ್ಪು ಕೃಷ್ಣನ ದರ್ಶನವನ್ನು ಪಡೆಯುವೆ. ಆಧಿ ರಾತ್ ಪ್ರಭು ದರ್ಶನ ದೀಜು ಜಮುನಾಜಿ ರೇ ತೀರಾ. ಮೀರಾಬಾಯಿಯವರು ಪ್ರಭು ಪ್ರಭು ಪ್ರಭುಗಳಲ್ಲಿ ನಿವೇದಿಸುತ್ತಾಳೆ, ಹೇ ಪ್ರಭು, ನೀವು ನನಗೆ ಮಧ್ಯರಾತ್ರಿಯಲ್ಲಿ ಯಮುನಾ ನದಿಯ ತೀರದಲ್ಲಿ ದರ್ಶನವನ್ನು ನೀಡಲು ಆಗಮಿಸಿ. ಮೀರಾರಾ ಪ್ರಭು ಗಿರಿಧರ್ ನಗರ್ ಹಿವಡೋ ಘಣೋ ಅಧೀರ. ಹೇ ಗಿರಿಧರ, ಈ ಚತುರ, ಹೇ ತುಂಟ ಕೃಷ್ಣ, ನನ್ನ ಮನಸ್ಸು ನಿಮ್ಮನ್ನು ಸೇರಲು ತುಂಬ ವ್ಯಾಕುಲವಾಗಿದೆ, ಚಡಪಡಿಸುತ್ತಿದೆ. ನೀವು ಬಂದು ನನಗೆ ದರ್ಶನವನ್ನು ಖಂಡಿತವಾಗಿಯೂ ನೀಡಲೇಬೇಕು ಅಂಥೇಳಿ ಈ ಥರವಾಗಿ ನೇರವಾಗಿ ತಮ್ಮ ಪ್ರೇಮ ನಿವೇದನೆಯನ್ನು, ತಮ್ಮ ಭಕ್ತಿಯನ್ನು ಕೃಷ್ಣನಲ್ಲಿ ತೋರ್ಪಡಿಸುತ್ತಿದ್ದಾರೆ ನಮ್ಮ ಮೀರಾಬಾಯಿಯವರು. ಓಕೆ, ಇಲ್ಲಿಗೆ ಈ ಮೀರಾಳ ಪದ ಇಲ್ಲಿಗೆ ಸಮಾಪ್ತವಾಗುತ್ತೆ. ಮುಂದಿನ ಪದ್ಯ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಇಷ್ಟೊತ್ತು ನೋಡಿದ್ದಕ್ಕೆ thanks. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. Thank you, ಧನ್ಯವಾದಗಳು.